ನೂಕಿಸುಗ ತೊತ್ತಿರ ಮನೆಗೆ ತಡವೇಕೆ ತರುಣಿಯನು, ತೊತ್ತಿರ ಮನೆಗೆ ನೂಕಿಸೋ ನೂಕಿಸೋ. ಇನ್ನು ನೀನು ವಿವೇಕದಲ್ಲಿ ನಿನ್ನಂತೆ ತೆಗೆ ಸಾಕು ಇವರ ಮಾತೇನು. ಈ ಕುಠಾರರ ಕಳುಹಿಗಳೇ ತಾವೇಕೆ ನೃಪ ಸಭೆಯಲಿ ವರಾಸನವೇಕೆ ಎನ್ನುತ್ತ ಕುರುಪತಿಗೆ ನುಡಿದನು ಕರ್ಣ ಖಾತಿಯಲಿ.
ದ್ರೌಪದಿಗೆ ತುಂಬಿದ ಸಭೆಯಲ್ಲಿ ಅವಮಾನವಾಗ್ತದೆ. ಕೌರವರು ದ್ರೌಪದಿಯ ಸೀರೆಯನ್ನು ದುಶ್ಯಾಸನನ ಮೂಲಕ ಸೆಳೆಸುತ್ತಾರೆ. ದ್ರೌಪದಿಯು ಶ್ರೀಕೃಷ್ಣನನ್ನು ಕಣ್ಣೀರಿಡುತ್ತಾ ಪ್ರಾರ್ಥಿಸುತ್ತಾಳೆ. ದ್ರೌಪದಿಯ ಕರೆಗೆ ಓಗೊಟ್ಟಂಥ ಶ್ರೀಕೃಷ್ಣ ಪರಮಾತ್ಮನು ಅಕ್ಷಯಾಂಬರವನ್ನು ಅನುಗ್ರಹಿಸುತ್ತಾನೆ. ಈ ಸಂದರ್ಭದಲ್ಲಿ ದ್ರೌಪದಿಯ ಮಾನವನ್ನು ರಕ್ಷಿಸುತ್ತಾನೆ. ಈ ಘಟನೆ ನಡೆದ ನಂತರ ದ್ರೌಪದಿಯನ್ನು ಮತ್ತಷ್ಟು ಅವಮಾನ ಮಾಡಬೇಕು ಅಂತ ಕೌರವರು ತೀರ್ಮಾನಿಸ್ತಾರೆ. ಅದು ಯಾವುದು ಅಂದರೆ, ಈಗ ದ್ರೌಪದಿ ನಮ್ಮ ದಾಸಿ, ಅವಳು ದಾಸಿಯರ ಜೊತೆಗೆ ಇರಲು ಯೋಗ್ಯರು, ಆದ್ದರಿಂದ ದಾಸಿಯರ ಮನೆಗೆ ಅವಳನ್ನು ಕಳುಹಿಸಬೇಕು. ಈ ಮಾತನ್ನು ಭಾಳ ಸಿಟ್ಟಿನಲ್ಲಿ ದುರ್ಯೋಧನನಿಗೆ ತಿಳಿಸುವಂಥದ್ದು ಅಥವಾ ಹೇಳುವಂಥದ್ದು ಕರ್ಣ. ಅವ ಬಳಸುವಂಥ ಭಾಷೆ ಕೂಡ ಅಷ್ಟೇ ಕ್ರೂರವಾದದ್ದು. ನೂಕಿಸ ಆ ತೊತ್ತಿರ ಮನೆಗೆ, ಕೌರವೇಶ್ವರ, ದ್ರೌಪದಿಯನ್ನು ಅಂದರೆ ನಮ್ಮ ದಾಸಿಯವಳು, ಅವಳನ್ನು ದಾಸಿಯರ ಮನೆಗೆ ನೂಕಿಸು ಬಿಡು, ನೂಕಿಸು, ನೂಕು ಅನ್ನುವಲ್ಲಿ ಕರ್ಣನ ಮನಸ್ಸಿನಲ್ಲಿರ್ತಕ್ಕಂತಹ ಕ್ರೌರ್ಯ ನಮಗೆ ಅರ್ಥ ಆಗ್ತದೆ. ಇನ್ನು ಕರ್ಣ ಹೇಳ್ತಾನೆ, ಕೂಡಲೇ ಅವಳನ್ನು ಕಳುಹಿಸುವಂತೆ ಆಜ್ಞಾಪಿಸಬೇಕು, ತಡ ಮಾಡಬಾರ್ದು. ತಡವೇಕೆ ಅಂದರೆ ಈ ಕ್ಷಣವೇ ಅವಳಿಗೆ ಇನ್ನೊಂದು ಅವಮಾನ ಆಗಬೇಕು. ಆದ್ದರಿಂದ ಇದರ ಬಗ್ಗೆ ಯಾವುದೇ ಚರ್ಚೆ ಆಗಲಿ, ಯಾವುದೇ ಸಂವಾದವಾಗಲಿ, ಯಾವುದೇ ಯಾರದೇ ಅಭಿಪ್ರಾಯವಾಗಲಿ, ಯಾವುದನ್ನೂ ಕೇಳುವ ಅಗತ್ಯವಿಲ್ಲ. ಕೂಡಲೇ ತಡವೇಕೆ, ತರುಣಿಯ ನಿನ್ನು ತೊತ್ತಿರ ಮನೆಗೆ ನೂಕಿಸುವಂತ. ಆಮೇಲೆ ಕರ್ಣ ಇನ್ನೊಂದು ಹೇಳ್ತಾನೆ, ವಿವೇಕದಲ್ಲಿ ನಿನ್ನಂತತೆಗೆ ನೀನು ನಿನಗೆ ಏನು ಮಾಡಬೇಕು ಅಂತನ್ನಿಸ್ತೋ ಅದನ್ನು ಮಾಡು, ನಿನಗೆ ಏನು ತಿಳಿತೋ ಅದನ್ನು ಮಾಡು. ಕೌರವನಿಗೆ ಹೇಳೋದು, ದ್ರೌಪದಿಗೆ ಯಾವ್ಯಾವ ರೀತಿಯಲ್ಲಿ ಅವಮಾನ ಮಾಡಬೇಕು ಅಂತುಂಟೋ ಅದನ್ನು ಮಾಡು. ಇನ್ನು ಇಷ್ಟು ಆಗುವಾಗ ಕೆಲವರು ದ್ರೌಪದಿಗಾಗುವಂಥ ಅವಮಾನವನ್ನು ಖಂಡಿಸಿ ದುರ್ಯೋಧನನಿಗೆ ಹಿತವಚನವನ್ನು ಹೇಳ್ಬೋದು. ಈಗಾಗಲೇ ವಿದುರ ಕೌರವನಿಗೆ ಸಾಕಷ್ಟು ಬುದ್ಧಿ ಹೇಳಿದ್ದಾನೆ. ಪಾಂಡವರು ಕೂಡ ಈ ಕೃತ್ಯವನ್ನು ಖಂಡಿಸಿದ್ದಾರೆ. ಅದಕ್ಕೆ ಕರ್ಣ ಹೇಳ್ತಾನೆ, ಸಾಕಿವರ ಮಾತೇನು, ಇನ್ನು ಬೇರೆಯವರ ಮಾತು ಕೇಳೋದು ಬೇಡ. ಬೇರೆಯವರು ಅಂದ್ರೆ ಅಲ್ಲಿ ಸಮಾಧಾನ ಹೇಳಲಿಕ್ಕೆ ಅಥವಾ ಕೌರವನಿಗೆ ಬುದ್ಧಿ ಹೇಳಲಿಕ್ಕೆ, ಹಿತನುಡಿಗಳನ್ನು ಆಡಲಿಕ್ಕೆ ಭೀಷ್ಮ ಇರ್ಬೋದು, ದ್ರೋಣ ಇರ್ಬೋದು, ಅಥವಾ ಕೃಪಾಚಾರ್ಯ ಇರ್ಬೋದು, ವಿಶೇಷವಾಗಿ ವಿದುರ ಇರ್ಬೋದು, ಅಥವಾ ಪಾಂಡವರು ಇರ್ಬೋದು. ಅವರೇನಾದರೂ ಮಾತಾಡಿದರೆ ಅವ್ರ ಮಾತನ್ನು ಕೇಳಬೇಡ, ಅವ್ರ ಮಾತಷ್ಟೇ, ಸಾಕಿವರ ಮಾತೇನು. ಮುಂದೆ ಹೇಳ್ತಾನೆ, ಪಾಂಡವರು ಕುಠಾರರು. ಕುಠಾರರು ಅಂದರೆ ವಿನಾಶಕಾರಿಗಳು ಅಂತ. ಯಾವ ಅರ್ಥದಲ್ಲಿ ಕರ್ಣ ಅದನ್ನು ದುರ್ಯೋಧನನಿಗೆ ಹೇಳ್ತಾನೆ ಗೊತ್ತಾಗೋದಿಲ್ಲ. ಕುಠಾರರು ಯಾರು ಅಂದರೆ ಇಲ್ಲಿ ಕೌರವರು, ಕರ್ಣ ಮೊದಲಾದವರು, ಕೌರವ ಕರ್ಣ ಮೊದಲಾದವರೆಲ್ಲ ಕುಠಾರರು. ಆದರೆ ತಮ್ಮಲ್ಲಿರ್ತಕ್ಕಂತಹ ಕೆಟ್ಟತನವನ್ನು ತಮ್ಮಲ್ಲಿ ಕಂಡು ತಿದ್ದುಪಡಿ ಮಾಡಿಕೊಳ್ಳದೆ ಅದನ್ನು ಪಾಂಡವರಲ್ಲಿ ಹುಡುಕುವಂತಹದ್ದು ಮಹಾಮೂರ್ಖತನ. ಅದಕ್ಕೋಸ್ಕರ ಈ ಕುಠಾರರನ್ನು ಇಲ್ಲಿಂದ ಕಳುಹಿಸಿಬಿಡು, ಅವರು ಈ ಸಭೆಯಲ್ಲಿ ಇರಲಿಕ್ಕೆ ಯೋಗ್ಯರಲ್ಲ. ಯೋಗ್ಯರು ಹೌದು, ಸಭೆಯಲ್ಲಿ ಇರಲಿಕ್ಕೆ ಯೋಗ್ಯರು ಹೌದು, ಆದರೆ ಕರ್ಣನ ಪ್ರಕಾರ ಅವರು ಈ ಸಭೆಯಲ್ಲಿ ಇರಲಿಕ್ಕೆ ಯೋಗ್ಯರಲ್ಲ. ಯಾಕಂದರೆ ಕರ್ಣನಿಗೆ ಪಾಂಡವರ ಬಗ್ಗೆ ಇರುವಂಥ ದ್ವೇಷವೇ ಈ ಮಾತುಗಳನ್ನು ಕರ್ಣನ ಬಾಯಿಂದ ಆಡಿಸ್ತದೆ. ಆಮೇಲೆ ಹೇಳ್ತಾನೆ, ಇಂತಹ ಸಿಂಹಾಸನದಲ್ಲಿ, ಇಂತಹ ಆಸನಗಳಲ್ಲಿ ಅವರಿಗೆ ಕುಳಿತುಕೊಳ್ಳುವ ಯೋಗ್ಯತೆಯೂ ಇಲ್ಲ. ಆದ್ದರಿಂದಲೇ ನೀನೇನು ಮಾಡಬೇಕು ಅಂದರೆ ಇವ್ರನ್ನೆಲ್ಲ ಕಳಿಸಿಬಿಡು, ಈ ರಾಜ್ಯಸಭೆಯಲ್ಲಿ ಅವರು ಇರಲಿಕ್ಕೆ ಅರ್ಹರಲ್ಲ. ತಡ ಮಾಡದೆ ದ್ರೌಪದಿಯನ್ನು ದಾಸಿಯರ ಮನೆಗೆ ನೂಕಿಸಿಬಿಡು ಅಂತ ಕರ್ಣ ದುರ್ಯೋಧನಲ್ಲಿ ವಿಜ್ಞಾಪಿಸ್ತಾನೆ. ಅಂದರೆ ಕರ್ಣನ ಮಾತಿನ ರೋಷ, ಮಾತಿನ ಕ್ರೌರ್ಯ, ಅವನು ಎಷ್ಟು ಕ್ರೂರವಾಗಿ ದ್ರೌಪದಿಯ ಬಗ್ಗೆ ವರ್ತಿಸ್ತಾನೆ ಅನ್ನೋದು ನಮಗೆ ಈ ಪದ್ಯದಲ್ಲಿ ಅರ್ಥ ಆಗ್ತದೆ.
ಮಾಣಿಸೈ ಗಾಂಗೇಯ ಗುರು ನಿಮ್ಮಾಣೆಗಡಿ ಕೃಪಯ ಮಾಡೈ.
ರಾಣಿ ವಾಸಂಗಳಿರ ನಿಲ್ಲಿಸಿರೆ ನಿಮ್ಮ ಮೈದುನನ. ಪ್ರಾಣವಿದ ಕೊಡ ಹೇಳಿರೌ ಸಾಕು, ಊಡೆಯವ ಹೊರಲಾರೆನು, ನಾ ಹೊರಲಾರೆನು ಎನ್ನುತ್ತ ಆ ರಾಣಿ ಹಲುಬಿದಳ್, ಒಡೆ ಮುರುಚಿ ಹೆಣಗಿದಳು ಖಳನೊಡನೆ.
ಕರ್ಣನ ಮಾತನ್ನು ಕೇಳಿದ್ದೇ ತಡ, ಕರ್ಣನ ಮಾತಿನಂತೆ ದ್ರೌಪದಿಯನ್ನು ಅವಮಾನಿಸಲು ಕೌರವನು ಮುಂದಾಗ್ತಾನೆ. ದುಷ್ಟ ಕೆಲಸಗಳನ್ನು ಮಾಡುವುದರಲ್ಲಿ ಎತ್ತಿದ ಕೈ ಎನಿಸಿಕೊಂಡ ಕೌರವನ ಸಹೋದರ ದುಶ್ಯಾಸನ ಈ ಕೃತ್ಯಕ್ಕೆ ಮುಂದಾಗ್ತಾನೆ. ಅವನು ಏನು ಮಾಡ್ತಾನಂದರೆ, ಬಂದವನೇ ದ್ರೌಪದಿಯನ್ನು ಹಿಡಿದು ಎಳೆಯುತ್ತಾನೆ. ದ್ರೌಪದಿಗೆ ಇದರಿಂದ ಮತ್ತಷ್ಟು ಅವಮಾನವಾಗ್ತದೆ. ಇಂತಹ ಸ್ಥಿತಿ ಧರ್ಮರಾಯನ ಪತ್ನಿಯಾದಂಥ ನನಗೆ ಒದಗಬಹುದೇ ಅಂತ ಶೋಕಿಸ್ತಾಳೆ. ದುಶ್ಯಾಸನ ಅವಳನ್ನು ಹಿಡಿದು ಎಳೆಯುವಾಗ ತುಂಬಿದ ಸಭೆಯನ್ನು ದ್ರೌಪದಿ ಕಣ್ಣೀರಿನಲ್ಲಿ ನೋಡ್ತಾಳೆ. ಸಭೆಯಲ್ಲಿ ಗಾಂಗೇಯ ಅಂದರೆ ಗಂಗೆಯ ಪುತ್ರ ಭೀಷ್ಮ ಇದ್ದಾರೆ, ಗುರುಗಳಾದ ದ್ರೋಣಾಚಾರ್ಯರಿದ್ದಾರೆ, ಕೃಪಾಚಾರ್ಯರಿದ್ದಾರೆ. ದ್ರೌಪದಿಗೆ ಒಂದು ನಂಬಿಕೆ, ಹಿರಿಯರು, ಜ್ಞಾನವೃದ್ಧರು, ವಯೋವೃದ್ಧರು ಆದಂತಹ ಇವರುಗಳು ತನ್ನ ರಕ್ಷಣೆಗೆ ಬರಬಹುದು ಅಂತ. ಅದಕ್ಕೋಸ್ಕರ ಮೊದಲು ಭೀಷ್ಮನನ್ನು ಉದ್ದೇಶಿಸಿ ಹೇಳ್ತಾಳೆ, ಮಾಣಿಸ ಈ ಗಾಂಗೇಯ, ಈ ಅನಾಹುತವನ್ನು ತಪ್ಪಿಸು. ನೀನು ಹಿರಿಯವ, ನೀನು ಜ್ಞಾನಿ, ನೀನು ಧರ್ಮಶಾಸ್ತ್ರಗಳನ್ನು ಅರಿತವನು, ಒಂದು ಹೆಣ್ಣಿಗಾಗುವಂಥ ಅಪಮಾನ ಅದನ್ನು ನೀನು ತಪ್ಪಿಸುವಂತ. ಗಾಂಗೇಯರಿಂದ ಯಾವುದೇ ಪ್ರತಿಕ್ರಿಯೆ ಬಾರದಾಗ ಅವಳ ಗಮನಕ್ಕೆ ಗುರುಗಳಾದ ದ್ರೋಣಾಚಾರ್ಯರು ಬೀಳ್ತಾರೆ. ಅದೇ ಸಭೆಯಲ್ಲಿ ದ್ರೋಣಾಚಾರ್ಯರು ಸುಮ್ಮನೆ ಕೂತಿದ್ದಾರೆ. ಅದಕ್ಕೋಸ್ಕರ ಗುರುಗಳಾದ ದ್ರೋಣಾಚಾರ್ಯನ ಉದ್ದೇಶಿಸಿ, ನಿಮ್ಮ ಪಾದದಾಣೆ, ನನ್ನನ್ನು ಈ ಕಷ್ಟದಿಂದ ಪಾರು ಮಾಡಿ ಅಂತ ಬೇಡಿಕೊಳ್ತಾಳೆ. ದ್ರೋಣರು ಮೌನವಾಗಿ ಕೂತ್ಕೊಳ್ತಾರೆ, ಅವರು ಅಸಹಾಯಕರು. ಮುಂದೆ ನೋಡುವಾಗ ದ್ರೌಪದಿಯ ಕಣ್ಣಿಗೆ ಕೃಪಾಚಾರ್ಯರು ಕಾಣಿಸ್ತಾರೆ. ದ್ರೌಪದಿ ಕೃಪಾಚಾರ್ಯರನ್ನು ಕೇಳಿಕೊಳ್ತಾಳೆ, ಕೃಪೆಯ ಮಾಡಯಿ ಕೃಪಾ, ಓ ಕೃಪಾಚಾರ್ಯರೇ, ನೀವಾದರೂ ನನಗೆ ಕೃಪೆ ಮಾಡಿ ಅಂತ. ಯಾರೂ ಕೂಡ ಏನನ್ನೂ ಉತ್ತರಿಸುವುದಿಲ್ಲ, ಎಲ್ಲ ಮೌನವಾಗಿ ಏನಾಗುತ್ತೋ ಅದನ್ನು ನೋಡ್ತಾ ಕೂತಿದ್ದಾರೆ.
ಆಗ ದ್ರೌಪದಿಗೊಂದು ಆಲೋಚನೆ ಬರುತ್ತೆ. ಹೆಣ್ಣಿನ ನೋವನ್ನು ಹೆಣ್ಣುಗಳೇ ಅರ್ಥ ಮಾಡಿಕೊಳ್ತಾರೆ. ಅದಕ್ಕೋಸ್ಕರ ಕೌರವನ ರಾಣಿಯರ ಪರಿವಾರವನ್ನು ನೋಡ್ತಾನೆ. ರಾಣಿ ವಾಸಂಗಳಿರ, ಕೌರವನ ರಾಣಿ ವಾಸದಲ್ಲಿರುವವರೇ, ನಿಮ್ಮ ಮೈದುನ ದುಶ್ಯಾಸನ ನನ್ನನ್ನು ಹಿಡಿದು ಎಳೆಯುತ್ತಿದ್ದಾನೆ. ನಿಮ್ಮ ಹತ್ರ ನಾನು ಯಾಕೆ ಕೇಳಿಕೊಳ್ತಿದ್ದೇನೆಂದರೆ, ಹೆಣ್ಣಾಗಿ ನಾನು ಅನುಭವಿಸುತ್ತಿರುವಂಥ ಈ ನೋವನ್ನು ಹೆಣ್ಣು ಹೃದಯದವರಾದ ನೀವು ಮಾತ್ರ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಇಂಥ ದುಷ್ಕೃತ್ಯವನ್ನು ನಿಲ್ಲಿಸುವ ಹಾಗೆ ನಿಮ್ಮ ಮೈದುನನಿಗೆ ಬುದ್ಧಿ ಹೇಳಿ. ಇಷ್ಟೆಲ್ಲ ಕೇಳಿಕೊಂಡರೂ ಏನೂ ಪ್ರಯೋಜನ ಆಗದೇ ಇದ್ದಾಗ ದ್ರೌಪದಿ ತನ್ನಷ್ಟಕ್ಕೊಂದು ತೀರ್ಮಾನಕ್ಕೆ ಬರ್ತಾಳೆ. ಈ ಅವಮಾನ ಬೇಕೋ ಸಾವು ಬೇಕು? ಈಗ ಅವಳ ಮುಂದಿರುವ ಪ್ರಶ್ನೆ. ಅವಳು ಹೇಳ್ತಾಳೆ, ಇಂಥ ಅವಮಾನಕ್ಕಿಂತ ತನಗೆ ಸಾವೇ ಲೇಸು. ಇಂಥ ಅವಮಾನ ಪಡಿಸುವುದಕ್ಕಿಂತ ನನ್ನನ್ನು ಕೊಲ್ಲಿಕ್ಕೆ ಹೇಳಿ, ನನ್ನನ್ನು ಸಾಯಿಸಲಿಕ್ಕೆ ಹೇಳಿ, ನಂಗೆ ಅವಮಾನ ಬೇಡ. ಈ ಅವಮಾನವನ್ನು ಹೊತ್ತು ಈ ಧರೆಯಲ್ಲಿ ನಾನು ಬದುಕಲಾರೆನು. ಆದ್ದರಿಂದ ನನ್ನನ್ನು ಕೌರವರು ಕೊಂದು ಬಿಡಲಿ ಅಂತ ಸಿಟ್ಟಿನಲ್ಲಿ ನೋವಿನಲ್ಲಿ ಕೇಳಿಕೊಡ್ತಾಳೆ. ಸಾಕು ಊಣೆಯವ ಹೊರಲಾರೆನು. ಈ ದೋಷವನ್ನು, ಈ ಕಳಂಕವನ್ನು, ಈ ಅವಮಾನವನ್ನು ನಾನು ಇನ್ನೂ ಹೊರುವ ಸ್ಥಿತಿಯಲ್ಲಿಲ್ಲ. ಅಂದರೆ ಈಗಾಗಲೇ ಸಾಕಷ್ಟು ಕಷ್ಟಪಟ್ಟಿದ್ದೇನೆ, ಈಗಾಗಲೇ ಸಾಕಷ್ಟು ನೋವನ್ನು ಅನುಭವಿಸಿದ್ದೇನೆ. ಇನ್ನು ನನಗೆ ಈ ನೋವನ್ನು ಹೊರುವಂಥ ಸಾಮರ್ಥ್ಯ ಇಲ್ಲ, ಅದು ಕುಂದಿದೆ. ಅದಕ್ಕೋಸ್ಕರ ಇನ್ನೂ ಇದನ್ನು ಹೊರಲಾರನು ಎನ್ನುತ್ತಾ ಅವಳು ದುಃಖಿಸ್ತಾಳೆ. ದುಃಖಿಸುವಾಗಲೇ ತಾನೇ ಒಂದು ಪ್ರಯತ್ನ ಮಾಡಬೇಕು, ಈ ದುಷ್ಟನ ಕೈಯಿಂದ ತಪ್ಪಿಸಿಕೊಳ್ಳಿಕ್ಕೆ ತನ್ನ ಪ್ರಯತ್ನ, ಆದಷ್ಟು ಪ್ರಯತ್ನಿಸ್ತೇನಂತ ಒಡೆ ಮುರುಚಿ ಹೆಣಗಿದಳು. ಒಡೆ ಮುರುಚಿ ಅಂದರೆ ಕೈಯಿಂದ, ದುಶ್ಯಾಸನನ ಕೈಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನಿಸುವುದು, ಏನಾದರೂ ಮಾಡಿ ತಪ್ಪಿಸ್ಕೊಳ್ಬೇಕು ಅಂತ ಪ್ರಯತ್ನಿಸ್ತಾಳೆ. ಆದರೆ ಈ ಪ್ರಯತ್ನದಲ್ಲಿಯೂ ಕೂಡ ಅವಳು ವಿಫಲಳಾಗ್ತಾಳೆ.